ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಕಟ್ಟಡ ಕಾರ್ಮಿಕರು ಈ ದೇಶದ ಬೆನ್ನೆಲುಬು. ಕಾರ್ಮಿಕರು ದೇಶದ ಆರ್ಥಿಕತೆ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ದೇಶದ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡಿದ್ರು. ಕಾರ್ಮಿಕರಿಗೆ ಮಂಡಳಿಯಿಂದ ಸಕಾಲದಲ್ಲಿ ಮಾತ್ರ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಎಸ್ ನಡಿಗರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಮಿಕ ಇಲಾಖೆ ಆನ್ಲೈನ್ ತಂತ್ರಾಂಶವನ್ನು ಸರಿಪಡಿಸಬೇಕು, ಫಲಾನುಭವಿಗಳ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಮತ್ತು ಫಲಾನುಭವಿ ಹಾಗೂ ಕುಟುಂಬದ ಸದಸ್ಯರ ವೈದ್ಯಕೀಯ ಧನ ಸಹಾಯ ಮಾಡಬೇಕು, ಅಂತ್ಯಕ್ರಿಯೆ ವೆಚ್ಚ, ಹೆರಿಗೆ ಸೌಲಭ್ಯ, ನಿವೃತ್ತ ಪಿಂಚಣಿ, ಕುಟುಂಬ ಪಿಂಚಣಿ, ಮದುವೆ ಸಹಾಯಧನಗಳನ್ನು ಸರಿಯಾಗಿ ನೀಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು.
ಮಕ್ಕಳಿಗೆ ಈ ಸರ್ಕಾರ ಬಂದ ನಂತರ ಹಿಂದಿದ್ದಂಥ ಸರ್ಕಾರ 5,000 ರೂಪಾಯಿ ಒಂದನೇ ಕ್ಲಾಸಿಂದ ಪ್ರಾರಂಭವಾಗಿ MBBS engineering ಓದೋರಿಗೆ 75,000 ರೂಪಾಯಿ ದುಡ್ಡು ಸಿಗ್ತಾ ಇತ್ತು. ಇವರು ಸೆಪ್ಟೆಂಬರ್ 2023 ಒಳಗೆ ಪ್ರತಿ ಸತ 75% ಕಡಿತ ಮಾಡಿದ್ರು. ಇವರು ಕಡಿತ ಮಾಡಿ ಈಗ ಕೇವಲ 1,800ರಿಂದ 12,000 ರೂಪಾಯಿ ಸಿಗ್ತೈತೆ. ಅದು ಸಹಿತ ಸರಿಯಾಗಿ ಕೊಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಶೈಕ್ಷಣಿಕ ಧನ ಸಹಾಯದ ಅರ್ಜಿಗಳು ಭಾಳಷ್ಟು ಬಂದಿವೆ. ಎಷ್ಟು ಅಂದ್ರೆ 12-13 ಲಕ್ಷ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಬಂದು ಅದಕ್ಕೆ ಕೊಡೋಕ್ಕಾಗ್ತಾ ಇಲ್ಲ ಅಂತೇಳಿ ಅದಕ್ಕೋಸ್ಕರ ಇದನ್ನು ಕಡಿತ ಮಾಡಿದ್ವಿ. ಕಡಿತ ಮಾಡಿದ್ವಿ ಅಂದರೂ ಸಹಿತ 22, 23, 24ನೇ ಇಶ್ಯೂ ಅರ್ಜಿಗಳನ್ನು ಸರಿಯಾಗಿ ಇವತ್ತಿನವರೆಗೂ ಶೈಕ್ಷಣಿಕ ಧನ ಸಹಾಯ ಕೊಡಲೇ ಇಲ್ಲ ಸರ್ಕಾರ. ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯವರು ಒಂದು ಮಗುವಿಗೆ ಒಂದು ಮಗುವಿಗೆ ಎರಡು ಮಕ್ಕಳು ಅರ್ಜಿ ಹಾಕಿದ್ರೆ ಒಂದು ಮಗುವಿಗೆ ಸ್ಯಾಂಕ್ಷನ್ ಮಾಡೋದು, ಇನ್ನೊಂದು ಮಗುವಿಗೆ ಕೊಡೋಂಗಿಲ್ಲ, ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಕೊಡೋಂಗಿಲ್ಲ. ಅದೇ ರೀತಿ 2000 ಅದರೊಳಗೆ ಇನ್ನೂ ಒಂದು ಬರುತ್ತೆ ಸಾಫ್ಟ್ವೇರ್ನೊಳಗೆ. ಈಗಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಸಾಫ್ಟ್ವೇರ್ನಾಗ ಮಕ್ಕಳ ಶೈಕ್ಷಣಿಕ ಧನ ಸಹಾಯ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ. SSP ಒಳಗೆ ಹಾಕ್ಬೇಕು ನಾವು, ಗೌರ್ಮೆಂಟ್ ಇದ್ರೊಳಗೆ SSP ಒಳಗೆ ಹಾಕಿದ್ರೆ ನೀವು ಹೆಂಗೆ ಕಲ್ಯಾಣ ಮಂಡಳಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂತೀರಿ ಅಂತ ಹೇಳಿದ್ರೆ ನಾವು ಆಧಾರ್ ಕಾರ್ಡ್ ಲಿಂಕಿನ ಮೇಲೆ ತೊಗೊಂತೀವಿ ಅಂತ ಹೇಳ್ತಾರೆ ಅವ್ರು. ಅವ್ರ ಕಾರಣ ಏನು ಅಂತಂದ್ರೆ ಮಂಡಳಿ ದುಡ್ಡು ಉಳಿಸ್ತಕ್ಕಂಥದ್ದು. ಆ ಮಂಡಳಿ ದುಡ್ಡು ಉಳಿಲಿ ಅಂತಕ್ಕಂಥ ಒಂದು ಅಭಿಪ್ರಾಯದವರು ಈ ರೀತಿ ಮಾಡ್ತಾರೆ. ಅದೇ ರೀತಿ ಫಲಾನುಭವಿಗಳು ಕುಟುಂಬದ ಅವರು ಯಾವುದಾದ್ರೂ ಒಬ್ಬ ಫಲಾನುಭವಿ ಅವ್ನಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಕೆಲವೊಂದು ಆಯ್ದ ಆಸ್ಪತ್ರೆಗಳಿರ್ತವೆ, ಸರ್ಕಾರದ ಮಂಡಳಿದ ಆಯ್ದ ಅಂತ ಆಸ್ಪತ್ರೆಗಳು. ಆ ಆಸ್ಪತ್ರೆ ಒಳಗೆ CGHC ಅಂತೇಳಿ ತಮಗೆ ಗೊತ್ತಿರ್ತದೆ. ಆ CGHC ನಿಯಮದ ಪ್ರಕಾರ ಬಿಲ್ಲುಗಳ ಮರುಪಾವತಿ ಹಾಕಿದ್ರೆ ಹಣ ಬಿಡುಗಡೆ ಮಾಡ್ತಾರೆ. ಹಣ ಬಿಡುಗಡೆ ಮಾಡ್ಬೇಕಾದ್ರೆ ಈಗ 1 ಲಕ್ಷ ರೂಪಾಯಿ ಅವ್ನು ಖರ್ಚು ಮಾಡಿದ್ದ ಆಸ್ಪತ್ರೆಗೆ ಅಂದ್ರೆ ಕೇವಲ 22,000, 30,000, 35,000 ಈ ರೀತಿ ಬರ್ತೈತಿ. ಈ ರೀತಿ ಬಂದರೂ ಸಹಿತ ಅದು ಬೇಗ ಬರೋಂಗಿಲ್ಲ, ಒಂದೊಂದು ವರ್ಷ ಗಂಟ್ಲೇನೆ ಹಾದಿ ಕಾಯ್ತಾ ಇರಬೇಕು. ಮತ್ತು ಅಂತ್ಯಕ್ರಿಯೆ ಸ್ವಾಭಾವಿಕ ಮರಣ ಅಂಥೇಳಿ ನಮ್ಮಲ್ಲಿ ಸ್ವಾಭಾವಿಕ ಮರಣ ಅವನು ಕಾಯಿಲೆ ಬಂದು ಸಾಯ್ಬೋದು. ಈಗ ಸದ್ಯಕ್ಕೆ ಈಗ ಅದು 75,000 ರೂಪಾಯಿ ಇದ್ದದ್ದನ್ನು 1.5 ಲಕ್ಷ ಮಾಡ್ಯಾರ. ಈ ಕಳೆದ ಲಾಸ್ಟ್ ತಿಂಗಳು, ಹಿಂದಿನ ತಿಂಗಳಿಂದನ. ಹಿಂದೆ 75,000 ರೂಪಾಯಿ ಇತ್ತು. ಅರ್ಜಿ ಹಾಕಿದ್ರು ಸಹಿತ 8-9 ತಿಂಗಳಾದರೂ DBT ಮುಖಾಂತರ ನಮಗೆ ಹಣ ಬಂದು ಸಂದಾಯ ಆಗೋದಿಲ್ಲ. ಅದೇ ರೀತಿ ಹೆಣ್ಮಕ್ಳಿಗೆ ಹೆರಿಗೆ ಸೌಲಭ್ಯದ ಇದನ್ನು ಕೊಡ್ತಾರೆ. ಏನು ಅವರು ಒಂದು ಹೆರಿಗೆ ಮತ್ತು ಎರಡು ಹೆರಿಗೆ ಕೌಟುಂಬಿಕ ಇದ್ರ ಪ್ರಕಾರ ಅವರಿಗೆ 50,000 ರೂಪಾಯಿ ಆ ಮಗುವಿನ ಹೆಸರಿನ ಮೇಲೆ ಒಂದು ಬಾಂಡ್ ಕೊಡ್ತಾರೆ. ಮತ್ತು ಆ ತಾಯಿ ಮತ್ತು ಮಗುವಿನ ಸಹಾಯ ಹಸ್ತ ಅಂತೇಳಿ ಪ್ರತಿ ವರ್ಷ 3 ವರ್ಷದವರೆಗೂ 6,000 ರೂಪಾಯಿ ಕೊಡ್ತಾರೆ. ಆ ಹಣನೂ ಬೇಗ ಬರೋಂಗಿಲ್ಲ. ಆಮೇಲೆ ನಿವೃತ್ತಿ ಪಿಂಚಣಿ, ಫಲಾನುಭವಿ ಒಬ್ಬ ಕಾರ್ಮಿಕ 60 ವರ್ಷದವರೆಗೆ ಕೆಲಸ ಮಾಡಿ ಅವ ನಿವೃತ್ತಿ ಹೊಂದಿದ ನಂತರ ಅವನಿಗೆ 3,000 ರೂಪಾಯಿ ಪಿಂಚಣಿ ಕೊಡ್ತಾರೆ. ಆ 3,000 ರೂಪಾಯಿ ಉದಾಹರಣೆ ಈ ತಿಂಗಳಿಗೆ ನವಂಬರ್ ತಿಂಗಳು ಒಬ್ಬ ವ್ಯಕ್ತಿ ನವಂಬರ್ ತಿಂಗಳೊಳಗೆ ಅವನಿಗೆ 60 ವರ್ಷ ಮುಗೀತಂದ್ರೆ ನಾ ನವಂಬರ್ದಾಗ 6 ತಿಂಗಳಿಗೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇರ್ತೈತಿ. ಅವ ನವಂಬರ್ದಾಗ ಹಾಕ್ತಾ ಇರ್ತಕ್ಕಂಥನು ಡಿಸೆಂಬರು, ಜನವರಿ ಅಥವಾ ಫೆಬ್ರವರಿ, ಮಾರ್ಚ್ ಯಾವಾಗಾದರೂ ಅರ್ಜಿ ಹಾಕಿದ್ರೆ 60 ವರ್ಷದಿಂದ ನಮಗೆ 60 ವರ್ಷ ಯಾವತ್ತು ವಯಸ್ಸಾಗ್ತೈತಿ ಅವತ್ತಿಂದ 3,000 ರೂಪಾಯಿ ಪೆನ್ಷನ್ ಕೊಡಂಗಿಲ್ಲ ಅವ್ರು. ಅವ್ರು ಯಾವತ್ತು ಸ್ಯಾಂಕ್ಷನ್ ಮಾಡ್ತಾರೆ ಆ ತಿಂಗಳಿಂದ ಕೊಡ್ತಾರೆ. ಅದಾದ ನಂತರ ಮಧ್ಯೆ ಈಗ ಹಿಂದಿನಿಂದ ಕಂಟಿನ್ಯೂಷನ್ ಫಾರ್ಮ್, ಹಿಂದಿನ ವರ್ಷ ಆದ್ರೆ ಹಿಂದಿನ ವರ್ಷ ಯಾರು ಪೆನ್ಷನ್ ಚಾಲೂ ಆಗಿರ್ತೈತಿ ಪ್ರತಿ ವರ್ಷವೂ ಕಂಟಿನ್ಯೂಷನ್ ಅರ್ಜಿ ಹಾಕ್ಬೇಕು. ನಾವು ಪೆನ್ಷನ್ ಮುಂದುವರಿಕೆ ಅರ್ಜಿ ಅಂತ ಹೇಳಾಕ್ಬೇಕು. ಆ ಮುಂದುವರಿಕೆ ಅರ್ಜಿ ಒಳಗೆ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಕೊಡ್ಬೇಕು ನಾವು.
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ 100ಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.